Garuda News, Garuda News, ಇದು ಧ್ವನಿ ಇಲ್ಲದವರ ಧ್ವನಿ.
ದೇವದಾಸಿ ಮಹಿಳೆಯರ ಈಗ ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ಮೂರು ಮೂರು ನಾಲ್ಕು ನಾಲ್ಕು ಮಂದಿ ಮಕ್ಕಳಿದ್ದಾರೆ ಮನೆಯಲ್ಲಿ, ಇವತ್ತಿಗೂ ಮನೆ ಇಲ್ಲ.
ವೀಕ್ಷಕರ, ದಿನಾಂಕ ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬಳ್ಳಾರಿ ಜಿಲ್ಲೆ ಸಂಡೂರು ಪಟ್ಟಣದ ಸರ್ಕಾರಿ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಒಂಟಿ ಮಹಿಳೆಯರ ಸಂರಕ್ಷಣಾ ಸಂಘ ಸಂಡೂರು ತಾಲೂಕು ವತಿಯಿಂದ ಸಂಚಾಲಕರಾದ ಕೊಂಡಾಪುರ ದುರ್ಗಮ್ಮ ಮತ್ತು ಸಹ ಸಂಚಾಲಕರಾದ ಎ ಸ್ವಾಮಿ ಇವರ ನೇತೃತ್ವದಲ್ಲಿ ಒಂಟಿ ಮಹಿಳೆಯರ ಬೃಹತ್ ಸಮಾವೇಶದ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯಲ್ಲಿ ನೂರಾರು ಒಂಟಿ ಮಹಿಳೆಯರು ಭಾಗವಹಿಸಿ ಪೂರ್ವಭಾವಿ ಸಭೆಯನ್ನು ಯಶಸ್ವಿಗೊಳಿಸಿದರು. ಎಸ್ ವೀಕ್ಷಕರೇ, ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಗುರುವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಪಟ್ಟಣದ ಮಿನಿ ವಿಧಾನಸೌಧದ ಎದುರುಗಡೆ ಒಂಟಿ ಮಹಿಳೆಯರ ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದು, ಸಮಾವೇಶ ಕುರಿತು ತಾಲೂಕು ಸಂಚಾಲಕರಾದ ಕೊಂಡಾಪುರದ ದುರ್ಗಮ್ಮನವರು ಮಾತನಾಡಿ, ಸಂಡೂರು ತಾಲೂಕಿನಲ್ಲಿ ಸರಿಸುಮಾರು ಮೂರು ಸಾವಿರಕ್ಕೂ ಹೆಚ್ಚು ವಿಧವೆಯರು ಒಂಟಿ ಮಹಿಳೆಯರಿದ್ದು, ಶೇಕಡ ತೊಂಬತ್ತರಷ್ಟು ಗಣಿಲಾರಿಗಳ ಅಪಘಾತದಲ್ಲಿ ಗಂಡನ ಕಳೆದುಕೊಂಡ ಹದಿಹರೆಯದ ವಿಧವೆಯರಿದ್ದು, ಈ ಒಂಟಿ ಮಹಿಳೆಯರ ಸಬಲೀಕರಣಕ್ಕಾಗಿ ಒಂಬತ್ತು ಹಕ್ಕೊತ್ತಾಯಗಳೊಂದಿಗೆ ಬೃಹತ್ ಸಮಾವೇಶ ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕಿನ ನೂರಾರು ಒಂಟಿ ಮಹಿಳೆಯರು ಸೇರಿದಂತೆ ತಾಲೂಕು ಸಮಿತಿಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿಗಾರರು ಕೆ ಕೆ ಮೆಹಬೂಬ್ ಬಾಷಾ, ಇದು Garuda News, ನಾನು ಮಲ್ಲೇಶ್ ಕಮತೂರು. ಸಮಾವೇಶ ನಂಬ್ಕೊಂಡಿದ್ದೀರಿ, ಇದು ಯಾವ ವಿಷಯಕ್ಕೆ ಮತ್ತು ಇದರಲ್ಲಿ ನಿಮ್ಮ ಏನೇನು ಹಕ್ಕೊತ್ತಾಯಗಳಿದ್ದಾವೆ?
ನಮಗೆ ದೇವದಾಸಿ ಮಹಿಳೆಯರು ವಿಮೋಚನಾ ಸಂಘದ ತಾಲೂಕು ಕಾರ್ಯದರ್ಶಿ ದುರ್ಗಮ್ಮ ಅಂತ. ದೇವದಾಸಿ ಮಹಿಳೆಯರ ಈಗ ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ. ಕೆಲವು ಮಂದಿಗೆ ಮಾತ್ರನೇ ಮನೆಗಳು ಸಿಕ್ಕಿದವು. ಮೂರು ಮೂರು ನಾಲ್ಕು ನಾಲ್ಕು ಮಂದಿ ಮಕ್ಕಳಿದ್ದಾರೆ ಮನೆಯಲ್ಲಿ, ಇವತ್ತಿಗೂ ಮನೆ ಇಲ್ಲ. ಅದು ತಂದೆ ತಾಯಿ ಅವರು ದೇವದಾಸಿ ತಂದೆ ತಾಯಿ ಮನೆಯಲ್ಲೇ ವಾಸ ಮಾಡ್ತಾ ಇದ್ದಾರೆ ಇವತ್ತಿಗೂ ಕೆಲವು ಹೆಣ್ಮಕ್ಳು. ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಒಂದು ಸ್ವಲ್ಪ ಜನರಿಗೆ ಸಿಕ್ಕಿದವು, ಆ ಮನೆಯಲ್ಲೇ ವಾಸ ಮಾಡ್ತಾ ಇದ್ದಾರೆ. ಈಗ ಎಂಟು ವರ್ಷ ಆಯಿತು ಮನೆಗಳು ಸ್ಟಾಪ್ ಆಗಿ, ಒಂದು ಮನೆಯೂ ಬಿಡುಗಡೆ ಮಾಡ್ತಾ ಇಲ್ಲ ಸರ್ಕಾರದವರು. ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ? ನಮ್ಮ ಪರಿಸ್ಥಿತಿ ಅವರಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ. ಹೋರಾಟ ಅಂದರೆ ಇವ್ರಿಗೇನೋ ಒಂದು ಇದು ಅನ್ಕೊಂಬಿಟ್ಟಿದ್ದಾರೆ ಈ ಸರ್ಕಾರದವರು. ಆದರೂ ನಮ್ಮ ಮಹಿಳೆಯರು ನೊಂದು ಬೆಂದು ಇಲ್ಲಿಯವರೆಗೂ ನಮ್ಮ ಜೊತೆ ಸಂಘದ ಜೊತೆನೆ ಜೊತೆಗೂಡಿ ತುಂಬ ವರ್ಷದಿಂದ ಹೋರಾಟ ಮಾಡಿದ್ದೀವಿ. ನಮಗೆ ಹೋರಾಟದ ಮೂಲಕ ಎರಡು ಸಾವಿರ ರೂಪಾಯಿ ಪೆನ್ಷನ್ ಸಿಗ್ತಾ ಇದೆ. ಈಗ ಮಕ್ಕಳದು ಮದುವೆ ಸಹಾಯಧನ ಸ್ವಲ್ಪ ಸಿಕ್ಕಿದೆ. ಅರ್ಧ ಎಕರೆನೂ ಭೂಮಿ ಇಲ್ಲ, ಒಂದು ಎಕರೆನೂ ಭೂಮಿ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ.
ಒಟ್ಟಾರೆಯಾಗಿ ನಿಮ್ಮ ಏನೇನು ಹಕ್ಕೊತ್ತಾಯಗಳಿದಾವೆ ಹಕ್ಕೊತ್ತಾಯಗಳಿದಾವೆ ಈಗ?
ನಮಗೆ ಮನೆಗಳದು ಭಾಳ ಸಮಸ್ಯೆ ಇದೆ ಸ್ವಾಮಿ. ಫಸ್ಟ್ ಮನೆಗಳು ಸಿಗಬೇಕು. ಮಕ್ಕಳಿಗೆ ವಿದ್ಯಾಭ್ಯಾಸದ್ದು ತುಂಬ ಕೊರತೆಗಳಿದ್ದಾವೆ. ಮಕ್ಕಳು ಎಜುಕೇಷನ್ ಮಾಡ್ಯಾರ, ಬಿ ಎಡ್ ಮಾಡ್ಯಾರ, ಬಿ ಕಾಮ್ ಮಾಡ್ಯಾರ, ಎಸ್ ಎಲ್ ಸಿ ಮಾಡ್ಯಾರ. ಇವತ್ತಿನ ದಿನದಲ್ಲಿ ನಮಗೆ ಎಲ್ಲ ನಾವು ಹೋಗಿ ಒಂದು ಫ್ಯಾಕ್ಟ್ರಿ ಒಳಗ ಏನಾರ ಕೊಟ್ರು ಸ್ವಾಮಿ ನಮ್ಮ ಮಕ್ಳಿಗೆ ಕೆಲಸ ಅಂದರೆ ಎಜುಕೇಷನ್ ಕೇಳ್ತಾ ಇದಾರ. ಕೊ ಎಜುಕೇಷನ್ ಇದ್ರೂ ಕೆಲಸಕ್ಕೆ ತಗೊಳ್ಳೋಂಥ ಪರಿಸ್ಥಿತಿ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಹಿಂಗಾಗಬಾರ್ದು ನಮಗೆ. ನಮಗೆ ಫಸ್ಟ್ ದೇವದಾಸಿ ಮಕ್ಕಳು ಅಂದ ತಕ್ಷಣ ನಮಗೆ ಎಲ್ಲಾರ ಕೆಲಸ ಕೊಡಬೇಕು. ನಾವು ಹೊರಗೆ ಬಂದು ಬೆಳಕಿಗೆ ನಾವು ನಿಲ್ಲಕ ಒಂದು ಪರಿಸ್ಥಿತಿ ಆಗ್ತತ ಅನ್ನೋದು ನಮ್ಮದೊಂದು ಭರವಸೆ ಇದೆ.
ಸರಿಮಾ, ಈಗ ಸುಮಾರು ಒಂದು ಎಂಟರಿಂದ ಒಂಬತ್ತು ಹಕ್ಕೊತ್ತಾಯಗಳನ್ನಿಟ್ಟು ಒಂದು ಏನು ಸಮಾವೇಶ ಮಾಡ್ತಾ ಇದ್ದೀರಿ. ಈ ಸಮಾವೇಶದಲ್ಲಿ ಸಂಡೂರು ತಾಲೂಕಿನಾದ್ಯಂತನ ಅಥವಾ ಬಳ್ಳಾರಿ ಜಿಲ್ಲೆಯಾದ್ಯಂತ ಏನೋ ಒಂದು ದೇವದಾಸಿ ಕಾರ್ಯಕರ್ತರು ಸೇರ್ಪಡೆ ಆಗ್ತಾರೆ ಅಥವಾ ಹೇಗೆ, ಮತ್ತು ಎಷ್ಟು ಜನ ಸೇರ್ತಾರೆ?
ಇದು ಸಮಾವೇಶ ಇಟ್ಕೊಂಡ್ರದು ಕರ್ನಾಟಕ ರಾಜ್ಯ ಒಂಟಿ ಮಹಿಳೆಯರ ಸಂಘ ಅಂತ ನಾವು ಈಗ ರಾಜ್ಯ ಮಟ್ಟದಲ್ಲಿ ತೀರ್ಮಾನ ಮಾಡಿದಂಥ ವಿಷಯ ಇದು. ಒಂಟಿ ಮಹಿಳೆಯರಂದ್ರೆ ಗಂಡ ಸೊತ್ತಂತರು, ಗಂಡ ಬಿಟ್ಟಂತ ಮಹಿಳೆಯರು. ಸಮಾವೇಶ ಇಪ್ಪತ್ನಾಲ್ಕಕ್ಕೆ ಸಮಾವೇಶ ಹಾಕೊಂಡಿದ್ದೀವಿ ಒಂಟಿ ಮಹಿಳೆಯರದು. ಈಗ ಅವ್ರ ಬೇಡಿಕೆಗಳು ಮನೆದು, ಅವ್ರಿಗೆ ಭೂಮಿದು, ಮಕ್ಕಳು ವಿದ್ಯಾಭ್ಯಾಸದ್ದು, ಅವ್ರಿಗೇನಾದರೂ ಆರ್ಥಿಕವಾಗಿ ಒಂದು ಐದು ಲಕ್ಷ ರೂಪಾಯಿ ಲೋನ್ ಕೊಟ್ಟರೆ ಅವರು ಮಕ್ಕಳನ್ನ ಓದಿಸ್ಕೊಂಡು.
ಈಗ ನೀವೇನು ಇಪ್ಪತ್ನಾಲ್ಕನೇ ತಾರೀಕಿಗೆ ಏನೋ ಒಂದು ಸಮಾವೇಶ ಹಮ್ಮಿಕೊಂಡಿದ್ದೀರಲ್ಲಮ್ಮ, ಈ ಈ ಸಮಾವೇಶ ತಾಲೂಕು ಮಟ್ಟದ ಸಮಾವೇಶನ, ಜಿಲ್ಲಾ ಮಟ್ಟದ ಸಮಾವೇಶನ ಅಥವಾ ರಾಜ್ಯ ಮಟ್ಟದ ಸಮಾವೇಶನ, ಮತ್ತು ಈ ಸಮಾವೇಶಕ್ಕೆ ಎಷ್ಟು ಜನ ಸೇರ್ತಕ್ಕಂಥ ನಿರೀಕ್ಷೆ ಇದೆ?
ಇಲ್ಲಿ ಸಂಡೂರು ತಾಲೂಕಲ್ಲಿ ನಾವು ಸಮಾವೇಶ ಇಟ್ಕೊಂಡಿರೋದು ಇಪ್ಪತ್ನಾಲ್ಕನೇ ತಾರೀಕು. ಎರಡು ಮೂರು ಸಾವಿರ ಜನಗಳು ಬರ್ತಾ ಇದ್ದಾರೆ ಮಹಿಳೆಯರು.
ಅಲ್ಲ, ತಾಲೂಕಿನ ಜನ ಬರ್ತಾ ಇದಾರ ಅಥವಾ ಜಿಲ್ಲೆ ಜನ ಬರ್ತಾ ಇದಾರ?
ತಾಲೂಕಿನ ಜನ ಬರ್ತಾ ಇದ್ದಾರೆ.
ಸಂಡೂರು ತಾಲೂಕಿನಿಂದ ಮಾತ್ರನೇ ಮೂರ್ ಸಾವಿರ ಜನ ಸೇರ್ತಾ ಇದ್ದಾರೆ.
ಹ್ಞೂ, ಸಂಡೂರು ತಾಲೂಕಿನಿಂದನೇ ಮೂರು ಸಾವಿರ ಜನ ಸೇರ್ತಾ ಇದ್ದಾರೆ.
Thank you ಮಾ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ಎ ಸ್ವಾಮಿ ಅಂತ.
ಎ ಸ್ವಾಮಿ ಅವರೇ, ಈಗ ಏನು ಇಪ್ಪತ್ನಾಲ್ಕನೇ ತಾರೀಕಿಗೆ ಏನೋ ಒಂದು ಮಹಿಳೆಯರ ಒಂದು ಬೃಹತ್ ಸಮಾವೇಶ ನಂಬ್ಕೊಂಡಿದ್ದೀರಿ, ಈ ಸಮಾವೇಶದಲ್ಲಿ ನಿಮ್ಮ ಹಕ್ಕೊತ್ತಾಯಗಳೇನು?
ಈ ಒಂಟಿ ಮಹಿಳೆಯರು ಅಂತಂದ್ರಗನೆಗೆ ಸುಮಾರು ನಮ್ಮ ಸಂಡೂರು ತಾಲೂಕಿನಲ್ಲಿ ಒಂದು ಎರಡಲ್ಲಿದ್ದ ಎರಡೂವರೆ ಸಾವಿರ ಜನ ದೇವದಾಸಿ ಇದು ಒಂಟಿ ಮಹಿಳೆಯರು ಸಿಗ್ತಿದ್ದಾರೆ. ಈಗ ಅನಾಹುತವಾಗಿ ಮರಣ ಹೊಂದಿರತಕ್ಕಂಥದ್ದು, ಅನುಮಾನಾಸ್ಪದವಾಗಿ ಗಂಡ ಬಿಟ್ಟಿರ್ತಕ್ಕಂಥದ್ದು, ಇಲ್ಲ ಅಂತಂದ್ರೆ ಅತ್ತೆ ಸೊಸೆ ಗುದ್ದಾಡಿ ಅವರು ಬೇರೆ ಆಗಿರ್ತಕ್ಕಂಥದ್ದು, ಅವನ್ನೆಲ್ಲ ಸೇರ್ತಾ ಇದ್ರಗನಿಗೆ ಕನಿಷ್ಠ ಒಂದು ನಾಲ್ಕು ಸಾವಿರ ಜನ ಆದರೂ ಕೂಡ ಸೇರ್ಬೋದು ಅಂತ ನಮ್ಮ ನಿರೀಕ್ಷೆ.
ಅಂದ್ರೆ ದೇವದಾಸಿ ಮತ್ತು ವಿಧವೆಯರು.
ವಿಧವೆಯರು ಮಾತ್ರ, ವಿಧವೆಯರು ಮಾತ್ರ ಅಷ್ಟು ಜನ ಜನಸಂಖ್ಯೆ ಇರ್ಬೋದು ಅಂತ ನಮ್ಮ ಅನಿಸಿಕೆ ಅದ.
ವಿಧವೆಯರು ಮಾತು.
ಯಾಕಂತಂದ್ರೆ ಆಕ್ಸಿಡೆಂಟ್ಗಳಲ್ಲಿ ಎಲ್ಲೆಲ್ಲ ಮರಣ ಹೊಂದಿರತಕ್ಕಂಥದ್ದು ದೇಶದಲ್ಲಿ.
ಸರಿ, ಆಯ್ತು. ಈಗ ಇದರಲ್ಲಿ ನಿಮ್ಮ ಏನು ಹಕ್ಕೊತ್ತಾಯಗಳು ಏನೇನಿದಾವೆ?
ಹಕ್ಕೊತ್ತಾಯಗಳು ಅಂತಂದ್ರೆ ಒಂಟಿ ಮಹಿಳೆಯರಿಗೆ ಕನಿಷ್ಠ ಒಂದು ಐದು ಸಾವಿರ ರೂಪಾಯಿ ಪೆನ್ಷನ್ ಸಿಗಬೇಕು. ಈಗೇನು ನಾನು ಎಂಟುನೂರು ಇದೆಯಲ್ಲ, ಎಂಟುನೂರಲಿಂದ ಹನ್ನೆರಡು ನೂರು ಕೊಡ್ತಾ ಇದ್ದಾರಲ್ಲ, ಅದೇ ರೀತಿಯಾಗಿ ಕನಿಷ್ಠ ಒಂದು ಐದು ಸಾವಿರ ರೂಪಾಯಿ ಅವರಿಗೆ ಪೆನ್ಷನ್ ಸಿಗಬೇಕು. ಮತ್ತು ನಿವೇಶನ ಕೊಡ್ಬೇಕಂತ ನಂದು. ನಿವೇಶನ ಜೊತೆಗೆ ಕನಿಷ್ಠ ಒಂದು ಹನ್ನೆರಡು ಲಕ್ಷ ರೂಪಾಯಿ ತನಕ ಅವರಿಗೆ ಮನೆ ಕಟ್ಕೊಂಡು ಕೊಡಬೇಕು. ಮತ್ತು ಅವರಿಗೆ ಭೂಮಿ ಇಲ್ಲೇನಿಲ್ಲ, ಭೂಮಿ ಇಲ್ಲ ಅಂತಂದು ಅವ್ರಿಗೆಲ್ಲರಿಗೂ ಕೂಡ ಈ ಕೆಲವರು ಮಹಿಳೆಯರು ಅರಣ್ಯ ಭೂಮಿಗೆಲ್ಲರೂ ಕೂಡ ಉಳುಮೆ ಮಾಡ್ತಿದ್ದಾರೆ. ಆ ಅರಣ್ಯ ಭೂಮಿಯಲ್ಲಿ ಯಾರ್ಯಾರು ಉಳುಮೆ ಮಾಡ್ತಿದ್ದಾರೆ ಅಂಥವ್ರಿಗೆಲ್ಲರಿಗೂ ಕೂಡ ಪಟ್ಟ ಕೊಡಬೇಕು. ಮತ್ತು ಮಕ್ಕಳಿಗೆ ವಿದ್ಯಾಭ್ಯಾಸ ಕೂಡ ಸರ್ಕಾರನೇ ಓದಿಸ್ಬೇಕಂತಂದು. ಮತ್ತು S C S T act ಇದರಲ್ಲಿ ಅವ್ರ ಮೀಸಲಾತಿ ಎಲ್ಲ ಉದ್ಯೋಗ ಇದೆ. ಆ ಉದ್ಯೋಗದಲ್ಲಿ ಯಾರ್ಯಾರು ಓದಿರ್ತದೆ ಆ ವಿದ್ಯಾಭ್ಯಾಸ ತಕ್ಕಂತೆ ಉದ್ಯೋಗ ಕೊಡಬೇಕು. ಇಲ್ಲದಿದ್ದರಿಗನಾಗಿ ನಿರುದ್ಯೋಗ ಭತ್ಯೆ ಕನಿಷ್ಠ ಒಂದು ಹತ್ತು ಸಾವಿರ ರೂಪಾಯಿ ಮ ಇದು ಮಕ್ಕಳಿಗೆ ನಿರುದ್ಯೋಗ ಭತ್ಯೆ ಕೊಡ್ಬೇಕಂತಂದು. ಮತ್ತು ಅವ್ರ ಮಕ್ಕಳಿಗೆ ಮದುವೆ ಮಾಡೋಕ್ಕಾಗೋದಿಲ್ಲ, ತಾಯಿಯರು ಅವ್ರು ದುಡಿಬೇಕಾದ್ರೆ ಕಷ್ಟ ಇದೆ. ಈಗ ಬೆಲೆ ಏರಿಕೆ ಇಂಥವನ್ನೆಲ್ಲವೂ ಕೂಡ ನೋಡ್ತಾ ಇದ್ರಿಗನಾಗಿ ಈಗ ಉದ್ಯೋಗ ಖಾತ್ರಿ ಸಂಬಂಧಪಟ್ಟಂಗೆ ಆ ಕೂಲಿ ಕೂಡ ಹೊರಗಡೆ ಹೋದ್ರೆ ಸಿಗ್ತಾ ಇಲ್ಲ. ಹಂಗಾಗಿ ಅವ್ರ ಮಕ್ಕಳಿಗೂ ಕೂಡ ಮದುವೆ ಮಾಡೋಕ್ಕಾಗೋದಿಲ್ಲ, ಎಲ್ಲ ಮಕ್ಕಳಿಗೂ ಕೂಡ ಅವ್ರಿಗೆ ಮದುವೆ ಮಾಡೋಕೆ ಸರ್ಕಾರ ಹಣ ಬಿಡುಗಡೆ ಮಾಡಬೇಕು. ಮತ್ತು ಇನ್ನೂ ಒಂದು ಏನಂತಂದ್ರೆ ಈಗ ಮಕ್ಕಳಿಗೂ ಕೂಡ ಭಾಳಷ್ಟು ಜನ ಮಕ್ಕಳು ಅದಿದ್ದಾರೆ, ಅವರಿಗೂ ಕೂಡ ನಿವೇಶನ ಕಟ್ಟಿಸ್ಕೊಡ್ಬೇಕು. ಮತ್ತು ಕನಿಷ್ಠ ಒಂದು ಐದು ಲಕ್ಷ ರೂಪಾಯಿ ತನಕ ಸಹಾಯಧನ ಕೊಡ್ಬೇಕಂತ ನಂದು. ಎಪ್ಪತ್ತೈದು ಸಾವಿರ ರೂಪಾಯಿ ಎಪ್ಪತ್ತೈದು ಪರ್ಸೆಂಟು ಯಾವುದು ಸಹ ವಿತೌಟ್ ಸಹಾಯಧನ ಕೊಡಬೇಕು. ಮತ್ತು ಇಪ್ಪತ್ತೈದು ಪರ್ಸೆಂಟ್ ಏನಿದೆ ಅಲ್ಲ ಬಡ್ಡಿ ಕಟ್ಕೊಂಡು ನಾವು ಹೋಗ್ತೀವಿ. ಆ ರೀತಿ ಐದು ಲಕ್ಷ ರೂಪಾಯಿ ತನಕ ಅವರಿಗೆ ಸಾಲ ಸೌಲಭ್ಯ ಕೊಟ್ಟರಿಗನಾಗಿ ಅವರು ಆರ್ಥಿಕವಾಗಿ ಒಂಟಿ ಮಹಿಳೆಯರು ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಇದೆ ಅಂತ.
ಕರ್ನಾಟಕ ರಾಜ್ಯ ಒಂಟಿ ಮಹಿಳೆಯರ ಸಂರಕ್ಷಣಾ ಸಂಘ ಅಂತ ಏನಿದೆಯಲ್ಲ, ರಾಜ್ಯ ಮಟ್ಟದ ಸಂಘಟನೆನ, ಜಿಲ್ಲಾ ಮಟ್ಟದ ಸಂಘಟನೆ ಅಥವಾ ತಾಲೂಕು ಮಟ್ಟದ ಸಂಘಟನೆನ?
ಇಲ್ಲಿ ಇದು ರಾಜ್ಯ ಮಟ್ಟದನ್ನೇ ಸಂಘಟನೆ, ರಾಜ್ಯ ಮಟ್ಟದ ಸಂಘಟನೆ. ನಾವು ಹಂತ ಹಂತವಾಗಿ ಜ ತಾಲೂಕು ಮಟ್ಟದಲ್ಲಿದ್ದ ಜಿಲ್ಲಾ ಮಟ್ಟಕ್ಕೆ ತ ನಾವು ತಗೊಂಡು ಹೋಗ್ತಾ ಇದ್ವಿ.
ಜಿಲ್ಲಾ ಮುಖಂಡರು ಯಾರನ್ನು ಬರ್ತಕ್ಕಂಥ ಸಾಧ್ಯತೆ ಇದೆ ಈ ಸಮಾವೇಶಕ್ಕೆ?
ರಾಜ್ಯ ಮುಖಂಡರನ್ನು ಬರ್ತಿದ್ದಾರೆ, ರಾಜ್ ಬರ್ತಿದ್ದಾರೆ ಆ ಸಮಾವೇಶಕ್ಕೆ.
ರಾಜ್ಯ ಮುಖಂಡರು ಕೂಡ ಬರ್ತಾ ಇದ್ದಾರೆ. Thank you. ಹೇಳಮ್ಮ, ಇವತ್ತು ಏನು ಇಪ್ಪತ್ನಾಲ್ಕನೇ ತಾರೀಕಿಗೆ ಏನೊಂದು ಬೃಹತ್ ಸಮಾವೇಶ ನಂಬ್ಕೊಂಡಿದ್ದೀರಿ ಒಂಟಿ ಮಹಿಳೆಯರ ಒಂದು ಹೋರಾಟದ ಒಕ್ಕೂಟದಿಂದ, ಇದಕ್ಕೆ ಎಷ್ಟು ಜನ ಬರಲಿಕ್ಕೆ ಸಾಧ್ಯತೆ ಇದೆ ಮತ್ತು ಜನಗಳಿಗೆ ನೀವು ಮಾಹಿತಿ ಕೊಟ್ಟಿದ್ದೀರಾ?
ಜನಗಳಿಗಂತೂ ಫಸ್ಟಿಗೆ ನಾವು ಮಾಹಿತಿ ಕೊಟ್ಟಿದ್ದೀವಿ ರೀ. ಈಗ ಎರಡನೇ ಸಲ ಇದು ಮೂರನೇ ಸಲ ಸಮಾವೇಶ ಆಗ್ತಿದೆ. ಜನಗಳಿಗಂತೂ ನಾವು ಮಾಹಿತಿನೂ ಕೊಟ್ಟಿದ್ದೀವಿ, ಪಾಂಪ್ಲೆಟ್ ಕೂಡ ನಾವು ಇವಾಗ ರೆಡಿ ಮಾಡಿ ಕೊಡ್ತಾ ಇದ್ದೀವಿ ಹಂಚಲಿಕ್ಕೆ.
ಈ ಸಂಘಟನೆಯಲ್ಲಿ ನಿಮ್ಮ ಪದನಾಮ ಏನಮ್ಮ?
ನಮ್ಮ ಪದನಾಮ ಇವಾಗ ಸದ್ಯಕ್ಕೆ ಅಂತೂ ಇಲ್ಲ. ಈಗ ಸಮಾವೇಶಗೆ ನಾವು ಅಧ್ಯಕ್ಷರಾಗಬೇಕಂತ ಅಂದ್ಕೊಂಡಿದ್ದೀವಿ.
ಸಮಾವೇಶದ ಅಧ್ಯಕ್ಷರು. ಓಕೆಮ್ಮ, thank you. ಶುಭವಾಗಲಿ ನಿಮ್ಮ ಹೋರಾಟಕ್ಕೆ.